Hi friends, welcome to my channel. ಇವತ್ತು ನವರಾತ್ರಿಯ ಮೊದಲನೇ ದಿನ, ಶೈಲಪುತ್ರಿಯ ದಿನ ಇವತ್ತು. ನಾವು ಬೆಳಗ್ಗೆನೆ 4:30 ಅಷ್ಟೊತ್ತಿಗೆ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ಬಿಟ್ವಿ. 5 ಗಂಟೆ ಆಯಿತು ಪೂಜೆ ಎಲ್ಲ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ. ಹಾಗೆ ಅಲ್ಲೇ ಹತ್ತಿರದಲ್ಲಿರೋ ಒಂದು ದೇವಿ ದೇವಸ್ಥಾನಕ್ಕೆ ಕೂಡ ದರ್ಶನ ಎಲ್ಲ ಮಾಡ್ಕೊಂಡು ಬಂದ್ವಿ. ಮನೆಗೆ ಬಂದ ನಂತರ ನಾವು ಅಲ್ಲಿಂದ ಬೆಳಗ್ಸ್ಕೊಂಡು ಬಂದಿರೋ ದೀಪನ ಮನೆಯ ಹೊಸ್ತಿಲಿಗೆ ಇಡ್ತೀವಿ. ಆ ಕಡೆ ಈ ಕಡೆ ಮನೆಯ ಮೇನ್ ಡೋರ್ ಇರುತ್ತಲ್ಲ, ಅದಕ್ಕೆ ಇಡ್ತೀವಿ. ನಾವು ನವರಾತ್ರಿ ಪೂಜೆನ ನಾನು, ನಮ್ಮ ಅಕ್ಕ, ಹಾಗೆ ನಮ್ಮ ಅತ್ತೆ, ನಮ್ಮ ಮಾವ, ನಾವು ನಾಲ್ಕು ಜನ ಕೂಡ ಹಿಡಿದಿದ್ದೀವಿ ಪೂಜೆನ. ಮತ್ತು ಸೂರ್ಯ ಉದಯ ಆಗೋದಕ್ಕೂ ಮುಂಚೆನೇ ಪೂಜೆ ಮಾಡಿದರೆ ಶ್ರೇಷ್ಠ ಅಂತ ಹೇಳ್ಬಿಟ್ಟು ನಾವು 4:30 ಅಷ್ಟೊತ್ತಿಗೆ ಹೋಗಿ 5 ಗಂಟೆ ಅಷ್ಟೊತ್ತಿಗೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ತುಂಬ ಬೇಗ ಎದ್ದಿರೋದ್ರಿಂದ ಟೀ ಕುಡಿಬೇಕಂತ ತುಂಬಾ ಅನ್ನಿಸ್ತಿತ್ತು. ಹಾಗಾಗಿ ನಾನು ನೈಟೇ ಎಲ್ಲ ಒರೆಸಿಟ್ಬಿಟ್ಟಿದ್ದೆ ಗ್ಯಾಸ್ ಕಟ್ಟೆನೆಲ್ಲ. ಈಗ ಬಂದುಬಿಟ್ಟು ವಿಭೂತಿ, ಅರ್ಶಿನ ಕುಂಕುಮನೆಲ್ಲ ಹಚ್ಚಿ ಹಾಲು ಕಾಯಿಸಿ ಟೀ ಮಾಡ್ಕೊಂಡು ಕುಡಿದ್ವಿ. ನಮ್ಮನೇಲಿ ಎಲ್ಲ ನಾವು ನೈಟೇ ಎಲ್ಲ ಕ್ಲೀನ್ ಮಾಡಿಬಿಡ್ತೀವಿ ಕಿಚನ್ ಎಲ್ಲ. ಯಾಕಂದರೆ ನಾವು ಊಟ ಮಾಡಿರೋ ಎಂಜಲೆಲ್ಲ ಕಿಚನಲ್ಲಿ ಇಡಬಾರ್ದು ಅಂತ ಹೇಳ್ಬಿಟ್ಟು ನೈಟೇ ಎಲ್ಲ ಕ್ಲೀನ್ ಮಾಡಿ ಮಲಗಿಬಿಡ್ತೀವಿ ನಾವು. ಈಗ ಟೀ ರೆಡಿಯಾಗಿದೆ. ಟೀ ಕುಡಿದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನೆಕ್ಸ್ಟು ಟಿಫನ್ ಏನು ಮಾಡಬೇಕು ಅಂತ ಯೋಚನೆ ಮಾಡಿ ಟಿಫನ್ ಮಾಡ್ತೀವಿ. ಇದು ನನ್ನ ಈ ದಿನದ vlog. So stay tuned for next day.